ಆ ಇದು ಮಿರ್ಜಾನ್ ಮಿರ್ಜಾನ್ ಕರೆಕ್ಟ್ ಒಳಗಿದ್ದು.
ಇತ್ತ ವೈಕುಂಠದಲ್ಲಿ ಶ್ರೀ ಪುರುಷೋತ್ತಮನು ತಾನರಿತ ಮನದಲ್ಲಿ. ಆ ಆ ಇತ್ತ ವೈಕುಂಠದಲ್ಲಿ ಶ್ರೀ ಪುರುಷೋತ್ತಮನು ತಾನರಿತ ಮನದಲ್ಲಿ ದೈತ್ಯ ಭಂಡಾಸುರನು ಬಲು ಮೆರೆಯುತ್ತಲಿಗುದ.
ಆ
ದೈತ್ಯ ಭಂಡಾಸುರನು ಬಲು ಮೆರೆಯುತ್ತಲಿಗುದ ಇತ್ತ ವೈಕುಂಠದಲ್ಲಿ.
ಭಕ್ತೋದ್ಧಾರಕನು ಶರಣವತ್ಸಲನೂ ಆಗಿರುವಂತಹ ಭಗವಂತನಾದಂತಹ ವಿಷ್ಣು ಎಲ್ಲಿದ್ದಾನೆ ಎನ್ನುವಾಗ ಭಾಗವತೋತ್ತಮರಾದಂತಹ ಅನೇಕ ಮಂದಿಗಳು ಹಿಂದು ಮುಂದಿನಿಂದ ಭಕ್ತಿಗಾರವಾಗಿಯೇ ತಾವು ಆಡುವುದಕ್ಕೆ ತೊಡಗಿದರಲ್ಲ. ವೈಕುಂಠವಾಸಿಯಾಗಿ ಶ್ರೀಹರಿ ಇದ್ದಾನೆ, ಭಕ್ತವತ್ಸಲನಾಗಿ ತಾನಿದ್ದಾನೆ. ನಮ್ಮ ಮನೆಯಲ್ಲಿ ಯಾವುದೇ ಲೋಪಗಳಿಲ್ಲ ಎನ್ನುವ ಕಾರಣಕ್ಕೆ ತಾನೇ ವೈಕುಂಠ ಎನ್ನುವಂಥ ಹೆಸರು, ಕುಂಠಿತತೆ ಇಲ್ಲದ್ದು ಅಂತ ಅರ್ಥ. ಹಾಗೆಂದು ಹೊಣೆಗಾರಿಕೆ ಬಹಳಷ್ಟು ಹೆಚ್ಚು ನನಗೆ.
ಮತ್ತೆ
ಲೋಕದಲ್ಲಿರಬಲ್ಲಂತಹ ಮಂದಿಗಳನ್ನು ಸಂರಕ್ಷಿಸಬೇಕಾಗ್ತದೆ. ಯಾವ ಯಾವನು ಏನೇನು ಕರ್ಮಗಳನ್ನು ಮಾಡಿದ್ದಾನೋ ಅದಕ್ಕೆ ಕುರಿತಾಗಿ ಗಮನವನ್ನು ಹರಿಸಬೇಕು. ಪೋಷಣೆಯ ಹೊಣೆಯನ್ನು ಹೊತ್ತಂತಹ ನಾನು ಲೋಕಪೋಷಕನಾಗಿ ಇದ್ದುಕೊಂಡು ಒಮ್ಮೆ ಪ್ರಾಪಂಚಿಕವಾಗಿ ಎಲ್ಲರೂ ಹೇಗಿದ್ದಾರೆ ತಿಳಿಯೋಣ ಎನ್ನುವ ಹಾಗೆ ಬಗೆಗಣ್ಣನ್ನು ತೆರೆದು ನೋಡಿದೆ ಅಂತಾದರೆ ಏನು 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 ಆಶ್ಚರ್ಯವಿದು. ಭಕ್ತಜನರೆಲ್ಲ ಗೋಳಿಡತೊಡಗಿದ್ದಾರೆ, ಪ್ರಾಪಂಚಿಕರೆಲ್ಲ ಯಾವುದೋ ತೆರನಾದಂತಹ ಕಷ್ಟಕ್ಕೆ ತಾವೊಳಗಾಗಿದ್ದಾರೆ. ಇಂತಹ ತೆರನಾದಂತಹ ಉಸಿರುಗಟ್ಟಿಸುವ ವಾತಾವರಣ, ಉಲ್ಲೋಲ ಕಲ್ಲೋಲಗಳು ಯಾಕಾಯಿತು ಎನ್ನುವ ಬಗ್ಗೆ ಯೋಚಿಸಿದಾಗ ಸರಿಯಾದ ಉತ್ತರ ದೊರಕೊಳ್ತದೆ. ಈಶ್ವರಾನುಗ್ರಹದಿಂದಲೇ ಪ್ರಬಲಿಕನಾಗಿ ಶೂನ್ಯಕ ಎನ್ನುವಂತಹ ಪಟ್ಟಣವನ್ನು ತಾನೇ ಸೃಷ್ಟಿಸಿ ಅಲ್ಲಿಗೆ ತಾನಧಿಕಾರಿಯಾಗಿದ್ದುಕೊಂಡು ಬೇಕಾದ ಮಂದಿಗಳನ್ನೆಲ್ಲ ಸೇರಿಸುತ್ತಾ ಅತ್ಯಧಿಕ ಬಲಯುತನಾಗಿ ತಾನೆಂದು ಭಂಡದಾನವನಿದ್ದಾನೆ. ಬಲುಮೆ ಹೆಚ್ಚಿನದ್ದಾದ್ದರಿಂದಲೇ ಈ ಕಾಲಕ್ಕೆ ಅವನ ಪ್ರಭಾವದಿಂದಲಾಗಿ ಲೋಕದಲ್ಲಿ ಸಜ್ಜನರಿಗೆ ಕಷ್ಟವಾಗಿದೆ. ಅದರಿಂದಲೇ ಅವರು ಒಕ್ಕಲನ್ನು ಕೂಗುತ್ತಿರುವುದು, ವೈಕುಂಠವಾಸಿಯೇ ಧರ್ಮಪ್ರಭುವೇ ನೀನೇ ಸಂರಕ್ಷಿಸಬೇಕು, ಬದುಕು ಕಷ್ಟವಾಗಿದೆ, ನಾವೆಲ್ಲ ಬಹಳಷ್ಟು ತೊಂದರೆಗೊಳಗಾಗಿದ್ದೇವೆ ಎನ್ನುವಂತೆ. ಆದರೆ ಯೋಚನೆ ಮಾಡುವುದನ್ನಲ್ಲ. ಈ ಹಿಂದೆ ಇವರ ಕಸರು ಅನೇಕ ಆಗಿ ಹೋದರಲ್ಲ, ಈ ತೆರನಾಗಿ ಅವರು ಎತ್ತರಕ್ಕೆ ತಾವು ಏರಿದ್ದೇ ಇಲ್ಲ. ಸುದೀರ್ಘವಾದಂಥ ಒಂದು ಆಯು ಪರಿಮಿತಿಯನ್ನು ಇಂಥ ಬಲ ಯುತತೆಯನ್ನು ಇವನು ಹೊಂದಬೇಕು ಅಂತಾದರೆ ಇವನ ನಿಜ ಬಲದ ವೃದ್ಧಿಗೆ ಇವನು ಮಾಡುವಂಥ ಕಾರ್ಯಗಳೇನು, ಕರ್ಮಗಳೇನು ಅಂತ ಯೋಚನೆ ಮಾಡಿದರೆ
ನಿತ್ಯ ನೈಮಿತ್ತಿಕಗಳ ನಡೆಸುತ್ತಲಿಗನಾಚಾರ್ಯ ಶುಕ್ರನು. ಆಯೇ ಆ ನಿತ್ಯ ನೈಮಿತ್ತಿಕಗಳನ್ನಾಚರಿಸಿದ ಚಾಚಾರ್ಯ ಶುಕ್ರನು ಇತ್ತನೇ ಮತಿ ಪೃಥ್ವಿಯುಳ್ ಹೊಂದುತ್ತಲಿಹನು. ಇತ್ತನೇ ಮತಿ ಪೃಥ್ವಿಯನ್ನು ಹೊಂದುತ್ತಲಿಗನು. ನಿತ್ಯ ನೈಮಿತ್ತಿಕಗಳನ್ನು ನಡೆಸುತ್ತಲಿಗ ಆಚಾರ್ಯ ಶುಕ್ರನು. ಆ
ಸ್ವಾರ್ಥದ ಹೆಚ್ಚುವಿಕೆಗಾಗಿ ತಾನಾದರಿಸಿದ್ದಲ್ವಲ್ಲ. ಪೂರ್ವದಲ್ಲಿ ಆಗಿ ಹೋದಂತಹ ರಾಕ್ಷಸರ ಅವನತಿ ಹೇಗಾಯಿತು, ಹೇಗೆ ದುರ್ಬಲರಾದರು ಎನ್ನುವುದನ್ನೆಲ್ಲ ಮನಗಂಡ ಇವನಿಗೆ ಒದಗಿದಂಥ ಅಸುರಾಚಾರ್ಯನಾದಂಥ ಶುಕ್ರನ ನಿಯಮ ಅಲ್ಲವಾದರೆ ಆಜ್ಞೆ ಅದನ್ನು ತಾನೊಪ್ಪಿ ತಾನು ನಡೆಯುತ್ತಿದ್ದಾನೆ. ಉಳಿದವರಿಗೆ ಭದ್ರವಾಗಿ ನಡೆಸಬಲ್ಲಂತ ಒಬ್ಬ ನಾಯಕನಾಗಬೇಕು ಅಂತಾದರೆ ಅವನು ತನ್ನ ಜೀವನವನ್ನು ಉಳಿಸುವುದಕ್ಕೆ ಏನು ಬೇಕು ಅಂತ ಗುರುವಿಗೆ ಚೆನ್ನಾಗಿ ಗೊತ್ತು.
ಹ್ಮ್
ಗುರುವಿನ ಮಾರ್ಗದರ್ಶನ ಇಲ್ಲದೆ ಯಾವನೂ ಮುಂದುವರಿಯುವುದಕ್ಕಿಲ್ಲ. ಹೇಳಿದನಂತೆ ನಿತ್ಯದಲ್ಲಿ ಶಿವಪೂಜೆಯನ್ನು ಮಾಡು, ಯಾವನಿಂದ ನೀನು ಅನುಗ್ರಹೀತನಾದೆಯೋ ಅವನ ಕುರಿತಂತಹ ಶ್ರದ್ಧಾಭಕ್ತಿಗಳು ನಿನಗಿರಲಿ.
ಹ್ಮ್
ತ್ರಿಸಂಧ್ಯೆಯಲ್ಲಿ ಶಿವಾರ್ಚನೆಯನ್ನು ಮಾಡಿ ನೀನು ಮುಂದುವರಿದೆ ನಿತ್ಯ ನೈಮಿತ್ತಿಕಾದಿ ಕಾಮ್ಯ ಕರ್ಮಗಳನ್ನು ನಡೆಸಿದರೆ ನಿನ್ನ ಆತ್ಮಬಲದ ವೃದ್ಧಿಗೆ ಅದು ಕಾರಣವಾಗ್ತದೆ, ನೀನು ಸುದೀರ್ಘಕಾಲ ಉಳಿಯುವುದಕ್ಕಾಗ್ತದೆ ಎನ್ನುವಂಥ ಆಚಾರ್ಯ ಶುಕ್ರನು ಇತ್ತ ನಿಯಮವನ್ನು ಚಾಚೂ ತಪ್ಪದೆ ಪರಿಪಾಲಿಸಿದ್ದರ ಪರಿಣಾಮವಾಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ವೃದ್ಧಿಯನ್ನು ತಾನು ಹೊಂದುತ್ತಿದ್ದಾನೆ.
ಹ್ಮ್ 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 ಹ್ಮ್
ಎಷ್ಟು ವೃದ್ಧಿ ಆಗಲಪ್ಪ, ಏ ನಾವು ಆಕ್ಷೇಪಿಸ್ತೇವೆ.
ಮ
ಯಾವ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಯಾವ ಮಗನಾದರೂ ತನ್ನನ್ನು ತಾನು ಬೆಳೆಸಿಕೊಳ್ಳುವುದಕ್ಕೆ ವಿಶಾಲವಾದಂಥ ಅವಕಾಶವನ್ನು ಸಮಾನವಾಗಿ ಹಂಚಿಕೊಟ್ಟವು.
ಹ್ಮ್
ನಾವು ಕೊಡುವಲ್ಲಿ ಭೇದವೇ ನಮಗಿಲ್ಲ.
ಹ್ಮ್
ಆದರೆ ಉಪಯೋಗ ಹೇಗೆ ಮಾಡ್ತಾನೆ ಅಂತ ಯೋಚನೆ ಮಾಡಿದರೆ, ದಾನವನ ಹತಿಯಿಂದ ಸುಮನಸ ವಾರವೆಲ್ಲ ದೆಸೆಗುಂದುವ ಮೂಲಕವಾಗಿ ಕಂಡೆಡೆಗೆ ಓಡಿ ಬದುಕಬೇಕಾದ ಹೀನ ಸ್ಥಿತಿ ತಾನು ಒದಗಿತಲ್ಲ.
ಹ್ಮ್ ಹಾ ಮತ್ತೆ
ಪಾಪ ದೇವತೆಗಳಿಗೆ ಗತಿಯಿಲ್ಲದಂತಹ ಸ್ಥಿತಿಯನ್ನು ಒದಗಿಸಿದ್ದಾನೆ.
ಅದೇ.
ಸಜ್ಜನ ಬಂಧುಗಳಿಗೆ ಬಹಳಷ್ಟು ಕಷ್ಟವನ್ನು ಪಡೆದರಾಗಿದ್ದಾರೆ.
ಹ್ಮ್
ಯಾರಿಂದ ನೆಲೆಯಾಗ್ತದೋ ಧರ್ಮ, ಯಾರು ಲೋಕದ ಹಿತಕ್ಕೆ ಕಾರಣೀಭೂತರಾಗ್ತಾರೋ ಅವರೆಲ್ಲರನ್ನು ಘಾತಿಸುತ್ತಾ ತನ್ನ ಸ್ವಾರ್ಥದ ಬದುಕನ್ನು ಸಾಗಿಸ್ತಾನೆ ಅಂತ ಆದರೆ ಒಂದು ರೀತಿಯ ಪ್ರಶ್ನೆ ನಮಗೆ ಮಾಡಿದ್ದಲ್ಲೋ.
ಹ್ಮ್ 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 ಹ್ಮ್
ದೇವೇಂದ್ರನಿಗೆ ಯಾಕೆ ಬಡಿದ?
ಹ್ಮ್
ಅವನಿಗೆ ಕಾರಣ ಸಿಕ್ಕಿದ್ದು ಸಮುದ್ರ ಮಥನ ಕಾಲದಲ್ಲಿ ಉಂಟಾದಂಥ ಅಮೃತವನ್ನು ಹರಿಯು ಮೋಹಿನಿಯಾಗುವ ಮೂಲಕವಾಗಿ ದೇವತೆಗಳಿಗೆ ಮಾತ್ರ ಹಂಚಿ ನಮಗೆ ಅನ್ಯಾಯ ಮಾಡಿದ.
ಹ್ಮ್ ಹೌದು.
ಹೇಳಿಕೊಳ್ಳಿಕ್ಕೆ ಜನ ಎಷ್ಟು ಉಂಟು, ಕೇಳುವ ಇವ ಸರಿ ಬೇಕೋ ಬೇಡ, ತನ್ನ ಹುಟ್ಟಿನ ಹಿನ್ನೆಲೆಯನ್ನಾದರೂ ಯೋಚಿಸಬೇಡ.
ಮತ್ತೆ
ಅವರು ಹೇಳಿದ ಹೇಳಿಕೆಯನ್ನು ಸ್ವೀಕರಿಸಿಕೊಂಡು ಹಿಂದಿನ ಕಥನವನ್ನು ಸರಿಯಾಗಿ ಗಣನೆಗೆ ತಾರದೆ ಕೋಪದಿಂದ ದೇವೇಂದ್ರನಿಗೆ ಹೊಡೆದಿದ್ದು ಅಂದ್ರೆ ನನ್ನನ್ನು ಪ್ರಶ್ನಿಸುವುದಕ್ಕಾಗುವುದಿಲ್ಲ.
ಹ್ಮ್
ಪರೋಕ್ಷವಾಗಿ ತೆರಳಂತ ನಡೆ ಉಂಟು ಅಂತಾದರೆ ಇವನಿಗೊಂದು ಉತ್ತರ ಕೊಡುವ ಮೂಲಕವಾಗಿ ಅವನು ಔನ್ನತ್ಯವನ್ನು ಸಾಗಿಸಿದ್ದ ಹೇಗೋ ಅವನ ಪತನಕ್ಕೊಂದು ಬೀಜವನ್ನು ಬಿತ್ತಲೇಬೇಕಾಗ್ತದೆ.
ಹ್ಮ್
ಯಾವ ರೀತಿಯಿಂದ ಆದೀತು ಎನ್ನುವ ಹಾಗೆ ಯೋಚಿಸಿದರೆ ತ್ರಿಜಗದಲ್ಲಿ ಅವನಿಗಿರಬಹುದಂತಹ ಬಲ ಬಲ ಬಹಳಷ್ಟು ಹೆಚ್ಚಿನದು.
ಹ್ಮ್
ಹೆಣ್ಣಿಗೆ ಸೋತಾನೋ ಮಣ್ಣಿಗೆ ಸೋತಾನೋ ಅನ್ನುವ ಹಾಗೆ ನೋಡಿದರೆ ಧನ ಅವನಿಗೆ ವಿಷಯವಲ್ಲ.
ಹ್ಮ್ ಮತ್ತೆ
ಬೇಕಾದಂಥ ಧನ ಸಂಗ್ರಹ ಆತನಲ್ಲಿ ಉಂಟು.
ಹ್ಮ್
ಕುಬೇರನ ಭಂಡಾಗರ ತೆಕ್ಕೊಂಡು ಹೋಗುವಷ್ಟು ಉಂಟು ಅವನಲ್ಲಿ.
ಮತ್ತೆ
ಅಲ್ಲ, ತೆಕ್ಕೊಂಡು ಹೋದದ್ದಾದರೂ ತಾನು ಉಂಟು. ತ್ರಿಭೂಮಿಯನ್ನು ತನ್ನ ವಶಗರಿಸಿದ್ದಾನೆ ಅಂತಾದರೆ ಅವ ಧರೆಗೂ ಧನಕ್ಕೂ ತಾನು ಬಾಗುವುದಿಲ್ಲ.
ಹ್ಮ್ ಹ್ಮ್
ದೌರ್ಬಲ್ಯ ಏನು ಅಂತ ನೋಡಿದ್ರೆ ಯಾವನಿಗಾದರೂ ಹೆಣ್ಣಿನ ಕುರಿತಾಗಿ ಒಂದು ದೌರ್ಬಲ್ಯ ಇರ್ತದೆ.
ಹ್ಮ್
ಇಂದ್ರಿಯ ವಶಿಯಾದವನು ಜೀವನದಲ್ಲಿ ತಾನು ಏನನ್ನು ಅನುಭವಿಸಿದ್ದಾನೋ ಆ ಅನುಭವವನ್ನು ಮತ್ತಷ್ಟು ಹೊಂದಬೇಕು, ಇನ್ನಷ್ಟು ಪಡೆಯಬೇಕು ಎನ್ನುವಂಥ ತುಡಿತ ಅವನೊಳಗಿರ್ತದೆ.
ಹ್ಮ್
ಅದನ್ನೇ ಆಧಾರವನ್ನಾಗಿಸಿ ಒಂದು ಹೆಣ್ಣಿನ ಮೂಲಕವಾಗಿ ಇವನನ್ನು ವಶಗೊಳಿಸಿ ಅಥವಾ ಸೋಲಿಸೋಣ ಅನ್ನುವಂತೆ ಯೋಚಿಸಿದಾಗ ಎಂಥವಳು ಇರಬೇಕು. ಸರಿ, ತ್ರಿಜಗವನ್ನಾದರೂ ತನ್ನ ಚೆಲುವಿನ ಮೂಲಕವಾಗಿ ಮೋಹಿಸಬಲ್ಲಂತ ಒಬ್ಬಾಕೆ ತನುವನ್ನು ಸೃಷ್ಟಿಸಿ
ಹ್ಮ್
ಮೋಹಿನಿ ಎಂಬ ಅಥವಾ ಮೋಹದ ಬಲೆ ಎಂಬ ಬಾಣವನ್ನು ಎಸೆದು ಅವನನ್ನು ಸೋಲಿಸಬಹುದಾದಂತಹ ಒಂದು ಅವಕಾಶ ನನಗೆ ಯಾವ ಕಾಲಕ್ಕೂ ನೋಡೋಣ.
ಹ್ಮ್ ಹ್ಮ್
ಸಂಕಲ್ಪ ಮಾತ್ರದಿಂದ ಒಬ್ಬಾಕೆಯನ್ನು ಸೃಷ್ಟಿಸ್ತೇನೆ.
ಪರಮಪುರುಷ ಮುರಹರ ದೇವಾಯ ಅವತರಿಸು ಕರುಣದಲ್ಲಿ ಭಿನ್ನಪವ, ಅವತರಿಸು ಕರುಣದಲ್ಲಿ ಭಿನ್ನಪವ. ಆಗೆ ಆಯ ಪರಮ ಪುರುಷ ಮುರಗರ ದೇವ ಅವತರಿಸು ಕರುಣದಲ್ಲಿ ಭಿನ್ನಪವ, ಅವತರಿಸು ಕರುಣದಲ್ಲಿ ಭಿನ್ನಪವ.
ಓ ದೇವ,
ಏತಕ್ಕೆ ಸೃಜಿಸಿದೆ ಈ ತೆರದಲ್ಲಿ ರೂಪಾತಿಶಯವ ಇಂದಿತ್ತೆನಗೆ, ಏತಕ್ಕೆ ಸೃಜಿಸಿದೆ ಈ ತೆರದಲ್ಲಿ ರೂಪಾತಿಶಯವ ಇಂದಿತ್ತೆನಗೆ, ತಾತನ ಕಾರ್ಯವನೀ ತಿಳುಗುವುದು, ತಾತನ ಕಾರ್ಯವನೀ ತಿಳುಗುವುದು ಕೃಪಾತಿಶಯವ ಬೀರುತ್ತಲಿನಿಗೆ. ಪರಮ ಪುರುಷ ಮುರಗರ ದೇವ ಅವತರಿಸು ಕರುಣದಲ್ಲಿ ಭಿನ್ನಪವ ದೇವಾ. ದೇವಾ.
ಜಯ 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 ಜಯ.
ಏನಮ್ಮ?
ಕರುಣಸಾಗರ ದೇವ, ಈ ಹೊತ್ತಿಗೆ ನಿಮ್ಮದಾದಂತಹ ಈ ದಿವ್ಯ ಮಂಗಳಕರವಾದ ರೂಪವನ್ನು ಕಂಡಾಗ ಮನಸ್ಸಿಗೆ ಅದೆಷ್ಟು ಆನಂದವಾಯಿತು.
ಓ,
ನನ್ನ ಕೈಗಳೆನ್ನುವುದು ಜೊತೆಯಾಗಿ, ತಲೆ ಎನ್ನುವುದು ಬಾಗಿ ನಿಮಗೆ ನಮಸ್ಕರಿಸಿದ್ದೇನೆ. ತಂದೆ ಎನ್ನುವ ಹಾಗೆ ನಿಮ್ಮನ್ನು ನುಡಿಯಬೇಕೆನ್ನುವಂತಹ ಮನವೂ ನನಗಾಗಿದೆ.
ಆಗಲಮ್ಮ.
ಜನಕ, ಈ ಸಕಲ ಚರಾಚರ ಜೀವರಾಶಿಗಳನ್ನು ನಿನ್ನ ಅಂಕೆಯಲ್ಲಿ ಇರಿಸಿಕೊಂಡು ಈ ಜಗವನ್ನು ಪಾಲಿಸುವಂತಹ ದೇವರ ದೇವೋತ್ತಮ ನೀನಾಗಿದ್ದೀಯ. ಅಪ್ಪ, ಈ ಹೊತ್ತಿಗೆ ಒಮ್ಮಿಂದೊಮ್ಮೆಲೆ ನನ್ನ ಈ ಸೃಷ್ಟಿ ಹುಟ್ಟಿದಂತಹ ವೇಳೆಯಲ್ಲಿ ನನ್ನ ಅಮ್ಮ ಯಾರು ಎನ್ನುವ ಹಾಗೆ ನಾನು ನೋಡಲು ಅಮ್ಮ ಕಾಣುವುದಿಲ್ಲ, ಇಲ್ಲಿ ಕಾಣುವುದು ಅಪ್ಪ ಮಾತ್ರ.
ಇಲ್ಲ ಅಲ್ಲ. ಸರಿ.
ಹಾಗಾಗಿ ಅಪ್ಪನ ಮುದ್ದಿನ ಮಗಳು ನಾನು ಎನ್ನುವುದನ್ನು ನಾನು ಅರ್ಥೈಸಿಕೊಂಡಿದ್ದೇನೆ. ಜನಕ, ನಿನ್ನನ್ನು ಪ್ರಪಂಚ ಮುಖದಲ್ಲಿ ಅನೇಕ ರೀತಿಯ ನಾಮಗಳಿಂದ ನಿನ್ನನ್ನು ಕೊಂಡಾಡುವುದುಂಟು. ಅದರ ಜೊತೆಯಲ್ಲಿ ಭಾಗವತೋತ್ತಮರು ಹಾಡಿ ಹೊಗಳುವುದು ನಿನ್ನನ್ನು ಹೇಗೆ?
ಹಾ, ಹೇಗೆ?
ಗಗನಂ ಗಗನಾಕಾರಂ ಸಾಗರ ಸಾಗರೋಪಮಃ.
ಹಾ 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 ಹಾ.
ಇದಕ್ಕೆ ಎಲ್ಲಿಯಾದರೂ ಎಣೆ ಉಂಟೆ ಹೇಳಿ ಅಂತೆ.
ಗಗನಕ್ಕೆ ಗಗನೆ, ಸಾಗರಕ್ಕೆ ಸಾಗರ.
ಹಾಗೆ ನನ್ನ ಅಪ್ಪನಾದಂತಹ ಶ್ರೀಹರಿಗೆ ಶ್ರೀಹರಿಯೇ ಸಾಟಿ. ಅಪ್ಪ, ಈ ಪ್ರಪಂಚದಲ್ಲಿ ಒಂದು ಹುಲ್ಲುಗಡ್ಡೆಯಾದರೂ ಅಲುಗಾಡಬೇಕಾದರೆ ಅದಕ್ಕೆ ನಿನ್ನ ಆಣತಿ ಎನ್ನುವುದು ಬೇಕಂತೆ.
ಹ್ಮ್
ಜಗದಲ್ಲಿ ನಡೆಯುವಂತಹ ಸಕಲ ನಾಟಕಗಳಿಗೂ ಸೂತ್ರಧಾರಿಯು ನೀನಾಗಿದ್ದಿ. ಹಾಗಾಗಿ ಒಮ್ಮಿಂದೊಮ್ಮೆಲೆ ಈ ಹೊತ್ತಿಗೆ ನನ್ನ ಈ ಜನನ ಯಾಕಾಯ್ತು, ನನ್ನ ಸೃಷ್ಟಿ, ನನ್ನಿಂದ ಆಗಬೇಕಾದಂತಹ ಕಾರ್ಯ ಆದರೂ ಯಾವುದು, ಎಲ್ಲವನ್ನು ವಿಸ್ತರಿಸಿದೆ ಎಂದಾದರೆ ನಡೆಸುವುದಕ್ಕೆ ನಾನು ಸಿದ್ಧಳಾಗಿದ್ದೇನೆ.
ನಿನ್ನ ಕಣ್ಣು ನೋಡ್ತೇನಮ್ಮ.
ಹರಿನಾಮಕ್ಕೆ ದೈತ್ಯರು ಪಟಳದಿ ತರ ಹರಿಪುದು ತ್ರೈ ಜಗವದರಿಂದ ತರ ಹರಿಪುದು ತ್ರೈ ಜಗವದರಿಂದ ತೆರಳುತ್ತ ನೀ ಭಂಡಾಸುರನನು ತೆರಳುತ್ತ ನೀ ಭಂಡಾಸುರನನ್ನು ವಶಕರಿಸು ಮೋಗದ ಬಲೆಯಿಂದ. ಹರಿನಾಮಕ್ಕೆ ದೈತ್ಯರು ಪಟಳದಿ ತರ ಹರಿಪುದು ತ್ರೈ ಜಗವದರಿಂದ ತರ ಹರಿಪುದು ತ್ರೈ ಜಗವದರಿಂದ.
ಬ್ರಹ್ಮನ ಸೃಷ್ಟಿಯಲ್ಲಿ ಉಳ್ಳಂತಹ ಜಿಂಕೆಯ ಕಣ್ಣುಗಳು ಮಾತ್ರ ಬಹಳ ವೇಗವಾಗಿ ಚಲಿಸುತ್ತದಮ್ಮ.
ಹ್ಮ್ ಆ
ಅಂತಹ ಒಂದು ಚಲನೆಗೆ ಒಳಗೊಂಡಂತಹ ಕಣ್ಣನ್ನು ಹೊಂದಿದವಳು ಎನ್ನುವ ಕಾರಣಕ್ಕಾಗಿ ನಿನ್ನ ಹರಿಣಾಂಬಕಿ.
ಹ್ಮ್
ಯಾಕೆ ನೀನು ಅಷ್ಟು ಕಣ್ಣು ತಿರುಗಿಸ್ತಿ ಅಂತ ಯೋಚನೆ ಮಾಡಿದ್ರೆ ಉತ್ತರ ಸಿಗುವುದೊಂದೇ.
ಹ್ಮ್
ಪ್ರಾಯಶಃ ಈ ಸ್ಥಳ ನಿನಗೆ ಹೊಸತು.
ಆಹಾ
ಬಂದಾಗ ಒಮ್ಮೆ ಉದ್ದ ಅಗಲಕ್ಕೆ ನೋಡಿದೆ, ಎಷ್ಟು ಮಂದಿ ಸೇರಿದ್ದಾರೆ, ಹಿಂದೆ ಮುಂದೆ ಹೊಗಳುವವರು ಎಷ್ಟು ಮಂದಿ.
ಹ್ಮ್ ಹೌದು. ಆ ಹ್ಮ್
ಇಷ್ಟಿರುವಾಗ ಇವರ ಮಧ್ಯದಲ್ಲಿ ನಾನು ಹೇಗೆ ಬಂದೇನಪ್ಪ, ಎಲ್ಲಿಂದ ಬಂದೇನಪ್ಪ, ಆಶ್ಚರ್ಯಕ್ಕೊಳಗಾದ್ದು.
ಹೇಗೆನ್ನುವ ಹಾಗೆ ತಿಳಿಯಲಿಲ್ಲ. ಸತ್ಯ.
ಅದಕ್ಕೆ ಆ ಕಡೆಗೆ ಈ ಕಡೆಗೆ ಆ ಕಡೆಗೆ ಈ ಕಡೆಗೆ ನಿನ್ನ ಕಣ್ಣು ಓಟಗಳು, ಅದನ್ನೇ ಲಕ್ಷಿಸಿಕೊಂಡು ಹರಿಣಾಂಬಕಿ ಅಂತ ಆಡಿದ್ದು.
ಹ್ಮ್ ಸರಿ.
ಅಮ್ಮನ ತೊಡೆಯಲ್ಲಿ ಮಲಗಿದ ಅನುಭವ ನಿನಗಿರದಮ್ಮ, ಹಾಲುಂಡ ನೆನಪು ನಿನಗಿರದು.
ಹ್ಮ್ ಹ್ಮ್
ಯಾಕೆ ಗೊತ್ತು?
ಯಾಕೆ?
ಅಮ್ಮನ ಬಸುರಿಂದ ಬಂದವಳೇ ನೀನಲ್ಲ.
ಹ್ಮ್
ಸಂಕಲ್ಪದಿಂದ, ದರ್ಶನದಿಂದ, ಸ್ಪರ್ಶನದಿಂದ ಸೃಷ್ಟಿ ಮಾಡಬಲ್ಲಂತಹ ಯೋಗ್ಯತೆಯನ್ನು ಹೊಂದಂತಹ ನಾನು ರೂಪ ಗುಣ ಯೌವನ ವಿದ್ಯಾ ಬುದ್ಧಿಗಳಿಂದೊಳಗೊಂಡ ನನ್ನೆತ್ತರಕ್ಕೆ ಬೆಳೆದಂತಹ ಒಬ್ಬಾಕೆ ನನ್ನ ಮುಂದೆ ಬರಲಿ ಎನ್ನುವ ಹಾಗೆ ಸಂಕಲ್ಪಿಸಿದ ಕ್ಷಣದಲ್ಲೇ ಬಂದು ನಿಂತವಳು.
ಆ ಹ್ಮ್ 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 ಆ ಓಹೋ.
ಎಷ್ಟು ಚೆಲುವಾದ ಮಾತಾಡಿದೆಯಮ್ಮ.
ಹ್ಮ್
ನಿನ್ನ ಹೊಗಳಿದ್ದಕ್ಕಾಗಿ ಅಲ್ಲ, ನನ್ನ ವ್ಯಕ್ತಿತ್ವದ ಒಳವನ್ನು ನೀನು ತಿಳಿದದ್ದಕ್ಕೆ ಸಂತೋಷವಾದ.
ಆ ಹ್ಮ್
ಕೊಟ್ಟ ತಿಳುವಳಿಕೆ ಸಾರ್ಥಕವಾಯಿತು.
ಸರಿ, ತಿಳಿಯಲಿಲ್ಲ ನನಗೆ.
ಸೃಷ್ಟಿ ಯಾಕೆ ಅಂತಲೂ ಇರುವುದೀಗ ಕಾರ್ಯವಿಲ್ಲದೆ ಕಾರಣ ಉಂಟೋ, ಕಾರಣವಿಲ್ಲದೆ ಕಾರ್ಯ ಉಂಟೋ ಹೇಳು.
ಖಂಡಿತ ಇಲ್ಲ.
ನಿನಗೊಂದು ದೊಡ್ಡ ಹೊಣೆಗಾರಿಕೆ ವಹಿಸಬೇಕು ಅಂತ ಇದ್ದೇನೆ ನಾನು.
ನನಗ
ನೀನೊಮ್ಮೆ ತ್ರಿಜಗತ್ತ ನೋಡಿದೆ ಅಂತಂದ್ರೆ ಉತ್ತರ ಸಿಗ್ತದೆ.
ಹ್ಮ್ ಹ್ಮ್ ಆ
ತ್ರಿಜಗದ ಮಂದಿಗಳೆಲ್ಲ ತರಹರಿಸತೊಡಗಿದ್ದಾರೆ.
ಯಾಕಾಗಿಯಪ್ಪ ಭಯವೇ?
ಭಯ? ಹೌದಪ್ಪ, ಸಜ್ಜನರಿಗೆ ಭಯ.
ಆಹಾ.
ಯಾರಿಂದ ಬಂತು? ದುರ್ಜನನಿಂದ.
ಹ್ಮ್
ದುರ್ಜನ ಯಾರು ಅಂತ ಕೇಳಿದ ಹೆಸರೊಂದೇ, ಭಂಡನಾಮಕ ಕೂಳಬಂಡಾಸುರನ ಭಯದಿಂದಲಾಗಿ ಸಜ್ಜನ ಮಂದಿಗಳೆಲ್ಲ ಕಷ್ಟಕ್ಕೆ ಒಳಗಾಗಿ ಕಣ್ಣೀರ ಧಾರೆಯನ್ನು ಸುರಿಸುತ್ತಾ ಪ್ರಭೋ ಅಚ್ಯುತ ರಕ್ಷಿಸು ಅನ್ನುವ ಹಾಗೆ ನನ್ನಲ್ಲಿ ಬೇಡುವುದಕ್ಕೆ ತೊಡಗಿದ್ದಾರೆ.
ಏನು? ಓಹೋ. ಆ ಆ ಅಪ್ಪ, ಬೇಡಿದವರಿಗೆ ಎಂದಾದರೂ ಇಲ್ಲ ಎನ್ನುವ ಹಾಗೆ ಹೇಳಿದವನೇ ನೀನು ಹೇಳು.
ಓ ಅದಲ್ಲ.
ಸಂಕಟ ಬಂದಾಗ ವೆಂಕಟರಮಣನೆನ್ನುವ ಹಾಗೆ ಭಕ್ತರ ಅಭೀಷ್ಟವನ್ನು ಈಡೇರಿಸುವವನಾಗಿ ಅಚ್ಯುತ ಅನಂತ ಗೋವಿಂದ ಎನ್ನುವ ಹಾಗೆ ಹಲವು ನಾಮದಿಂದ ಭಕ್ತ ಶಿರೋಮಣಿಗಳು ನಿನ್ನನ್ನು ಕೊಂಡಾಡಿದಾಗ ಅವರ ಭಕ್ತಿಗೆ ಒಲಿದು ಅವರಿಗೆ ನೀಡುವಂತಹ ಕಾಯಕದಲ್ಲಿ ಅವರಿಗೆ ಒದಗಿದಂತಹ ಕಷ್ಟವನ್ನು ದೂರೀಕರಿಸುವುದಕ್ಕೆ ಮುಂದಾಗುವವನು ನೀನು.
ಹ್ಮ್ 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 ಈಗಲೂ ಹಾಗೆ ಆಗಬೇಡುವ?
ಹಾಗೆ ಆಗಬೇಕಿತ್ತು.
ಆಗಬೇಕು ಅಂತಾದರೆ ನಾನೇ ಮುಂದೆ ಹೋಗಬೇಕು.
ಹ್ಮ್ ಹೌದು.
ಮುಂದೆ ಹೋಗೋಣ ಅಂತ ಯೋಚನೆ ಒಂದು ತಡೆಯಾಗ್ತದಮ್ಮ.
ಆ
ಅವನಿಗೆ ವರಬಲ ಉಂಟು. ಅಪ್ಪ ಎಷ್ಟು ಸುಲಭ ನಗಾಡ್ತಾರೆ ಎಂತದ್ದು?
ಅಲ್ಲ ಅಪ್ಪ, ಅವನಿಗೆ ವರಬಲವಿದ್ದರೆ ಏನು?
ಹ್ಮ್ ಹ್ಮ್
ವರಬಲವನ್ನು ಇತ್ತವನಾದರೂ ಯಾರು ಹೇಳಿ ಅಂತೆ?
ಯಾರು?
ಯಾರಿತ್ತದ್ದು ಅಲ್ವಾ?
ಶಂಕರದೇವರು ಕೊಟ್ಟ. ಹ್ಮ್
ಅವರಿಗಿಂತ ನೀವೇನಾದರೂ ಕಡಿಮೆಯಾ ಹೇಳಿ?
ಹಾ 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 ವಿಷಯ ಹೌದದು.
ಆ? ಹ್ಮ್
ಯಾರು ವರ ಕೊಟ್ಟರು ಕೂಡ ವರಕ್ಕೆ ನಷ್ಟವಾಗದ ರೀತಿಯಲ್ಲಿ ಪಡ ಪಡಕೊಂಡವರಿಂದ ಹಿಂದೆ ಸೆಳೆದುಕೊಳ್ಳಬಲ್ಲವನು ಹರಿ ಎನ್ನುವ ಹಾಗೆ ಲೋಕದಲ್ಲಿ ಭಾಗವತೋತ್ತಮರೆಲ್ಲ ಹೇಳ್ತಾರೆ.
ಪರಿಹರಿಸುವುದಕ್ಕೆ ನೀನಿದ್ದಿ. ಹ್ಮ್ ಅಲ್ವೇ?
ಬಗೆಗಳಿಗೆ ವರ ವೀವರಿಬ್ಬರು ತೆಗೆಯಲರಿಯರು ಕೊಟ್ಟ ವರಗಳ ತೆಗೆದುಕೊಡುವ ಸಮರ್ಥರಾರಿ ತ್ರೈಜಗದಿ ನಿನ್ನಂತೆ ಹರಿ.
ಅಲ್ವೇ?
ಮಾಡಬಹುದಿತ್ತೇ?
ಹ್ಮ್ ಹೌದೇ?
ಅವನು ಬುದ್ಧಿವಂತ ಇದ್ದಾನೆ. ಹರಿ ಆಘಾತಕಾರಿ ಅಂತ ಗೊತ್ತಿದ್ದು ತ್ರಿಮೂರ್ತಿಗಳಿಂದ ನನಗೇನು ಆಗದಿರಲಿ ಅಂತ ಒಂದು ವರವನ್ನು ಕೇಳಿದ.
ಆ ಅಯ್ಯೋ,
ಕೊಡಬೇಕಾದ್ರೂ ಅನಿವಾರ್ಯ ಕೊಡಬೇಕಾಗಿ ಅಂತ ಕೊಟ್ಟ ಆಯಿತೋ ಏನೋ.
ಜಾಣನಿದ್ದಾನೆ ಹಾಗಾದ್ರೆ.
ಈಗ ನಾನು ಹೋಗ್ಲಿಕ್ಕೆ ಆಗ್ತದ?
ಹ್ಮ್ ಹ್ಮ್ ಖಂಡಿತ ಇಲ್ಲ.
ಹಾಗೆ ಅಂತ ಸುಮ್ಮನೆ ಇರ್ಲಿಕ್ಕೆ ಆಗ್ತದ? ಆಗದು ಅಂತ ಕೈ ಕಟ್ಟಿ ಕುಳಿತರೆ ಕರ್ತವ್ಯ ದೋಷ ಬರ್ತದೆ.
ಹ್ಮ್ ಸತ್ಯ.
ಆಗ ಯೋಚನೆ ಮಾಡಿದೆ, ಯಾವುದರಿಂದ ಬಲ ಹೊಂದುತ್ತಾನೋ ಅಂತ ನೋಡಿದರೆ ನಿತ್ಯ ನೈಮಿತ್ತಿಕಾದಿ ಕಾಮ್ಯ ಕರ್ಮಗಳು.
ಹೇಗೆ? ಹ್ಮ್ ಆ
ಈ ಕಾಮ್ಯ ಕರ್ಮಗಳಿಂದ ಅವ ಹೊರಗುಳಿದ ಅಂತ ಆದರೆ ಅವನಿಗೆ ಬರುವ ಬಲ ತಪ್ಪುತ್ತದೆ, ಇದ್ದ ಬಲ ಕಡಿಮೆಯಾಗಿ ಹೋಗ್ತದೆ, ಪತನದತ್ತ ಅವನನ್ನು ತಳ್ಳುವುದಕ್ಕೆ ಅನುಕೂಲವಾಗ್ತದೆ.
ಹ್ಮ್ ಹ್ಮ್ ಆಹಾ
ಹಾಗಾಗಬೇಕಾದ್ರೆ ಯಾವುದರಿಂದ ಅವನ ಮನಸ್ಸನ್ನು ನಾವು ಸೋಲಿಸೋಣ?
ಹ್ಮ್
ಹೆಣ್ಣಿನಿಂದಲ್ಲದೆ ಇನ್ಯಾರಿಂದಮ್ಮ?
ಓ ಹೌದೇ?
ಅದಕ್ಕಾಗಿ ನನ್ನ ಸೃಷ್ಟಿ ಮಾಡಿದ್ದು. ಈ ಹೊತ್ತು ನೀನು ತಡ ಮಾಡಲಿಕ್ಕಿಲ್ಲ, ಈ ಕ್ಷಣ ಹೋಗುವ ಈಗ ಅಲ್ಲಿಗೆ ಹೋಗಿ ಎಂತದ್ದು?
ಆ ಅಪ್ಪ, ಅಲ್ಲ, ನೀವೇನೋ ಕಾರ್ಯವನ್ನು ಸೂಚಿಸಿದ್ದೀರಿ.
ಹಾ
ನಾನು ಹೊರಟದ್ದು ಯಾರಿಂದ?
ಹಾ ಹೌದೌದು.
ಶ್ರೀಹರಿಯ ಮಗಳಾಗಿ ಶ್ರೀಹರಿಯ ಆಜ್ಞೆಯನ್ನಿತ್ತು ಹೊರಡುವವಳು.
ಹ್ಮ್ ಹ್ಮ್
ಹೊರಟಂತಹ ವೇಳೆಯಲ್ಲಿ ಒಂದು ಆಲೋಚನೆ ಅಪ್ಪ, ನನ್ನನ್ನು ಸೃಜಿಸುವ ಬದಲಾಗಿ ನೀನೇ ಹೋಗಬಹುದಿತ್ತು ಮೋಹಿನಿಯಾಗಿ.
ಎಂತದ್ದು? ಹ್ಮ್ ನಾನು ಹೋಗುವುದಿತ್ತು. ಇಲ್ಲಿ ಬಾ.
ಆ
ಎಂತದ್ದು ಹೇಳಿದ್ರೆ ಏನು ಯಾವಾಗಲೂ ರಂಗದಲ್ಲಿ ದುಡಿಯಲಿಕ್ಕೆ ನಾನೇ ಇರುವುದು? ಎಲ್ಲ ಪ್ರಸಂಗದಲ್ಲಿ ನಾನೇ ಕಥಾನಾಯಕ ಆದ್ರೆ ಮತ್ತೆ ನಿಮ್ಮನ್ನೆಲ್ಲ ಏನು ಮಾಡುದು?
ಓ ಹಾಗ.
ಈ ಸಲ ಹೊಸಬರನ್ನು ಕಳಿಸೋಣ, ಸ್ವಲ್ಪ ವೃದ್ಧಿ ಹೊಂದಲಿ, ಅವರ ಮೂಲಕ ಆಗಲಿ ಅನ್ನುವುದು ಒಂದು.
ಹ್ಮ್ ಆ
ನಾನು ಹೋದರೂ ಆಗುವುದಿಲ್ಲ ಎನ್ನುವ ಕಾರಣ ಇನ್ನೊಂದು.
ಹ್ಮ್
ಅದಕ್ಕೆ ನೂತನವಾದ ಸೃಷ್ಟಿಯನ್ನು ಮಾಡಿ ನಿನ್ನನ್ನು ಕಳುಹಿದ್ದು.
ಹ್ಮ್ ಆ
ಹೋಗಿ ಖಳನ ಮನಸ್ಸನ್ನು ಓಡಿಸಿ ನನ್ನ ಸಂಕಲ್ಪ ನೆರವೇರಿಸುವ ಉದ್ಯೋಗ ನಿನ್ನದು.
ಹ್ಮ್ ಅಪ್ಪ, ಹೋಗುವಲ್ಲಿ ಇದೇ ರೀತಿ ಹೋಗುವಳು ನಾನಲ್ಲ, ಹೋಗುವಂತಹ
ಹೇಗೆ? ಮತ್ತೆ
ಚೆಲುವಿನ
ಈಗ ವಿಶ್ವಾಸ ಹೆಚ್ಚು ಬಂತಲ್ಲ. ಚೆಲುವಿನ
ಲಲನೆಯ
ಅಪ್ಪ,
ಬಲೆಯಲಿ ಸಿಲುಕದ
ಆ ದುರುಳರ
ಬಲವಂತರಿಗರಿ ತ್ರೈ ಜಗದಿ
ಬಲವಂತರು ಇವರು ತ್ರೈಜಗದಿ.
ಬಲವಂತರಿಗರಿ ತ್ರೈ ಜಗದಿ ತಾತ
ತಾತ.
ಚೆಲುವಿನ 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 ಲಲನೆಯ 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 ಬಲೆಯಲಿ ಸಿಲುಕದ ಬಲವಂತರಿಗರಿ ತ್ರೈ ಜಗದಿ ಬಲವಂತರಿಗರಿ ತ್ರೈ ಜಗದಿ.
ಹೌದಪ್ಪ.
ಆ ಆ ಆ ಆ ಚೆಲುವಿನ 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 ಲಲನೆಯ ಲಲನೆಯ.